ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಫಲಾನುಭವಿಗಳಿಗೆ ಯಾರೆಲ್ಲ 16ನೇ ಕಂತಿಗೆ ಕಾಯ್ತಾ ಇದ್ದೀರೋ ಅವರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೊಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಹಾಗೆ ಯಾರೆಲ್ಲ ಈ ಒಂದು gruhalakshmiyojana ಹಣವನ್ನು ಪಡ್ಕೊತಿದ್ದೀರೋ ಇನ್ಮೇಲಿಂದ ನೀವು ಈ ಒಂದು ಕೆಲಸನ ಕಡ್ಡಾಯವಾಗಿ ಮಾಡಲೇಬೇಕಾಗಿದೆ. ಆ ಒಂದು ಕೆಲಸ ನೀವು ಮಾಡಿಲ್ಲ ಅಂದರೆ ನಿಮಗೆ ಮುಂದೆ ಬರುವಂತಹ gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಇಲ್ಲ ಯಾವುದೇ ಸರ್ಕಾರದಿಂದ ನಿಮಗೆ ಬರುವಂಥ ಹಣಗಳು ನಿಮಗೆ ನಿಂತು ಹೋಗೋ ಚಾನ್ಸಸ್ ಇರುತ್ತೆ. ಸೊ ಯಾವ ಕಾರಣಕ್ಕೆ ನಿಂತೋಗುತ್ತೆ, ಏನನ್ನು ಮಾಡಿದ್ರೆ ನೀವು ಸರಿ ಹೋಗುತ್ತೆ ಅನ್ನೋ ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡೋದ್ರಿಂದ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ಸಿಗುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhalakshmiಯ 16ನೇ ಕಂತಿಗೆ ಯಾರೆಲ್ಲ ಈ ಒಂದು ಹಣಕ್ಕಾಗಿ ಕಾಯ್ತಾ ಇದ್ರೋ ಅವರಿಗೆಲ್ಲ ಸರ್ಕಾರ ಇವಾಗ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಸರ್ಕಾರ ಅಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಕಳೆದ ತಿಂಗಳಿಂದ ಅವರು ಯಾವುದೇ ಒಂದು ಮಾಹಿತಿನ ಕರೆಕ್ಟಾಗಿ ಕೊಟ್ಟಿರಲಿಲ್ಲ. ಕಾರಣ ಏನು ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ CT Ravi ಹಾಗೂ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ನಡುವೆ ಕೆಲವೊಂದು ಮಾತುಕತೆ ಆಗಿತ್ತು. ಅದರಿಂದ ಜಗಳಗಳು ಸಹ ಆಗಿತ್ತು. ಇದರಿಂದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಹ ಆ ಒಂದು ಘಟನೆಯಲ್ಲಿ ಬ್ಯುಸಿಯಾಗಿದ್ದರು. ಅದಾದ ಮೇಲೆ ಯಾವುದೇ ಒಂದು ಮಾಹಿತಿನ ಖಚಿತವಾಗಿ ಕೊಟ್ಟಿರಲಿಲ್ಲ. ಆದರೆ ಇದೀಗ ಒಂದಷ್ಟು ಮಾಹಿತಿಗಳನ್ನು ಲೇಟೆಸ್ಟಾಗಿ ಕೊಟ್ಟಿದ್ದಾರೆ. ಏನು ಅಂದರೆ 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾರೆ. ಅದು ಯಾವಾಗ ಅಂದರೆ ಇದೇ ಸಂಕ್ರಾಂತಿ ಹಬ್ಬಕ್ಕೆ, ಅಂದರೆ 14, 15ನೇ ತಾರೀಕಿನ ಒಳಗಡೆ ನಿಮಗೆ ಹಣ ಬಿಡುಗಡೆ ಮಾಡ್ತೀವಿ. ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಮಹಿಳೆಯರಿಗೆ ಒಂದು ಎಲ್ಲ ಒಂದು ಹಬ್ಬನ ಆಚರಣೆ ಮಾಡಲಿ ಅನ್ನೋ ರೀತಿಯಾಗಿ ನಾವು ಬಿಡುಗಡೆ ಮಾಡ್ತಿದ್ದೀವಿ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ಪ್ರತಿಪಕ್ಷದವರು ಹೇಳ್ತಾ ಇದ್ರು, ಇವರೇನೋ ಒಂದು ವರ್ಷ ಈ ಹಣವನ್ನು ಕೊಟ್ಬಿಟ್ರು, ಇನ್ನು ಈ ವರ್ಷ ಇವರ ಹತ್ರ ಹಣನೇ ಇಲ್ಲ, ಅದಕ್ಕಾಗಿ ಈ ರೀತಿ ಲೇಟ್ ಮಾಡ್ತಾ ಇದ್ದಾರೆ, ಹಾಗೂ ಅನ್ನಭಾಗ್ಯ ಯೋಜನೆ ಸಹ ಹಣ ಕೊಡ್ತಾ ಇಲ್ಲ, ಇವರಷ್ಟೇ ಇನ್ನು ಕ್ಯಾನ್ಸಲ್ ಮಾಡಿಬಿಡ್ತಾರೆ ಈ ಯೋಜನೆಗಳನ್ನು ಅನ್ನೋ ಒಂದು ಮಾತುಗಳನ್ನು ಹೇಳ್ತಾ ಇದ್ರಲ್ವ. ಅದಕ್ಕೂ ಸಹ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಉತ್ತರನ ಕೊಟ್ಟಿದ್ದಾರೆ. ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಯಾವುದೇ ಕಾರಣದಕ್ಕೂ ನಾವು ನಿಲ್ಲಿಸಲ್ಲ. ಹಾಗೆ ಇದು ಈಗಾಗಲೇ ನಾವು 1.5 ವರ್ಷದಿಂದ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಇದು ಹೀಗೆ 3.5 ವರ್ಷವರೆಗೂ ನಡೆಯುತ್ತೆ, ಅಂದರೆ 5 ವರ್ಷವರೆಗೂ ನಡೆಯುತ್ತೆ. ಅದಾದ ಮೇಲೆ ನಮ್ಮ ಸರ್ಕಾರನೇ ಮತ್ತೆ ಬರುತ್ತೆ, ಮತ್ತೆ ನಾವು ಇದೇ ಗ್ಯಾರಂಟಿ ಯೋಜನೆಗಳನ್ನು ತರ್ತೀವಿ. ಆವಾಗ gruhalakshmi ಏನಿವಾಗ 2000 ಬರ್ತಿದೆಯಲ್ಲ, ಅದನ್ನು ನಾವು ಮುಂದೆ 2000ರಿಂದ 3000ಕ್ಕೂ ಸಹ ನಾವು ಏರಿಕೆ ಮಾಡ್ತೀವಿ. ಅಂದರೆ ಮುಂದಿನ ಎಲೆಕ್ಷನ್ ಟೈಮಲ್ಲಿ ಈ ರೀತಿಯಾಗಿ ಏರಿಕೆ ಮಾಡಿ ಮತ್ತೆ ನಾವು ಜನಗಳಿಗೆ ಕೊಡ್ತೀವಿ. ಈ ಒಂದು ಯೋಜನೆಯಿಂದ ಬಡ ಜನರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಮಹಿಳೆಯರಿಗೆ ಅಂತೂ ಅವರು ಒಂದು ಒಳ್ಳೆ ಒಳ್ಳೆಯ ಕೆಲಸನ ಮಾಡ್ಕೊತಾ ಇದ್ದಾರೆ. ಹಾಗೆ ಮಕ್ಕಳಿಗೆ ಎಜುಕೇಷನ್ ಕೊಡ್ತಿದ್ದಾರೆ, ವಯಸ್ಸಾದವ್ರಿಗೆ ಇದು ಒಂದು ಟ್ಯಾಬ್ಲೆಟ್ಸ್ ತೊಗೊಳೋದಕ್ಕಾಗಿರ್ಬೋದು. ಈ ರೀತಿಯಾಗಿ ಬಹಳಷ್ಟು ಅನುಕೂಲ ಆಗ್ತದೆ ಯೋಜನೆಯಿಂದ ಬಡ ಜನರಿಗೆ. ಆದ್ದರಿಂದಾಗಿ ಮತ್ತೆ ನಾವು ಈ ಯೋಜನೆಗಳನ್ನು ತರ್ತೀವಿ ಹಾಗೂ ಯಶಸ್ವಿಯಾಗಿ ಈ ಒಂದು ಯೋಜನೆನ ಈ 5 ವರ್ಷ ನಡೆಸ್ತೀವಿ ಅನ್ನೋ ಒಂದು ಮಾಹಿತಿನೂ ಸಹ ಇವಾಗ ಹೇಳಿದ್ದಾರೆ. ಇದಿಷ್ಟು 16ನೇ ಕಂತಿಗೆ ಸಂಬಂಧಪಟ್ಟಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಟ್ಟಿರುವಂಥ ಸಿಹಿ ಸುದ್ದಿಯಾಗಿದೆ. ಹಾಗೆಯೇ ಇನ್ಮೇಲಿಂದ ನೀವು ಈ ಒಂದು ಕೆಲಸನ ಕಡ್ಡಾಯವಾಗಿ ಮಾಡಿಲ್ಲ ಅಂದರೆ ನಿಮಗೆ ಯಾವುದೇ ಒಂದು ಸರ್ಕಾರಿ ಯೋಜನೆಯಿಂದ ಬರುವಂಥ ಹಣ ಬರೋದಿಲ್ಲ. ಅದು ಏನಪ್ಪ ಅಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಲೇಬೇಕಾಗುತ್ತೆ. ಇವಾಗ ಸರ್ಕಾರ ಹೊಸ ರೂಲ್ಸನ್ನು ಜಾರಿಗೆ ಮಾಡಿದೆ. ಈ ರೀತಿಯಾಗಿ ನೀವೇನಾದರೂ ಆಧಾರ್ ಕಾರ್ಡನ್ನು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ನೀವು ಮಾಡಿಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಡಿಆಕ್ಟಿವೇಟ್ ಆಗುತ್ತೆ. ಈ ರೀತಿಯಾಗಿ ಬ್ಯಾಂಕ್ ಅಕೌಂಟು ಡಿಆಕ್ಟಿವೇಟ್ ಆಗುತ್ತೆ. ಅದರಿಂದಾಗಿ ನಿಮಗೆ ಸರ್ಕಾರದಿಂದ ಬರುವಂಥ ಯಾವುದೇ ಹಣ ನಿಮಗೆ ಅಕೌಂಟ್ಗೆ ಜಮಾ ಆಗೋದಿಲ್ಲ. ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಹೊಸ ರೂಲ್ಸ್ಗಳಲ್ಲಿ ಒಂದಾಗಿದೆ. ಹಾಗಾಗಿ ನೀವಿನ್ನೂ ಬ್ಯಾಂಕ್ ಅಕೌಂಟ್ಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡಿಲ್ಲ ಅಂದರೆ ಕೂಡಲೇ ಹೋಗಿ ನಿಮ್ಮ ಒಂದು ಬ್ಯಾಂಕ್ಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟು ಡಿಆಕ್ಟಿವೇಟ್ ಆಗುತ್ತೆ. ಇದರಿಂದಾಗಿ ಏನು ನೀವು ಪಡ್ಕೊತಾ ಇದ್ದೀರ ಹಣ, gruhalakshmi, ಅನ್ನಭಾಗ್ಯ ಇಲ್ಲ ಪಿಂಚಣಿ ಹಣ ಕೂಡ ನಿಮಗೆ ಕ್ಯಾನ್ಸಲ್ ಆಗೋ ಚಾನ್ಸಸ್ಸು ಇರುತ್ತೆ. ಇದು ಕೇಂದ್ರದವರು ಮಾಡಿದ್ದಾರೆ. ನೀವು ಅನ್ಕೋಬೋದು ಇದು ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ, ರಾಜ್ಯ ಸರ್ಕಾರ ಅಲ್ವಲ್ಲ, ನಮಗೆ ರಾಜ್ಯ ಸರ್ಕಾರದಿಂದ ಬರ್ತಾ ಇರೋದಲ್ವ ಅಂತ ಅನ್ಕೋಬೋದು. ಆದರೆ ಖಂಡಿತವಾಗ್ಲೂ ಆ ರೀತಿ ಇರೋದಿಲ್ಲ. ಇದು ಹೊಸ ರೂಲ್ಸ್ ಆಗಿರೋದ್ರಿಂದ ಅವರು ಅಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಚೆಕ್ ಮಾಡ್ತಾರೆ. ಅಲ್ಲೇನಾದರೂ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿಲ್ಲ ಅಂದರೆ ಡೈರೆಕ್ಟಾಗಿ ಅವರೇ ಕ್ಯಾನ್ಸಲ್ನ ಮಾಡಿಬಿಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯದಲ್ಲಿ ತಡ ಮಾಡದಿರೋ ಹೋಗಿ ನಿಮ್ಮ ಆಧಾರ್ ಕಾರ್ಡ್ಗಳನ್ನು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡೋದನ್ನ ಮರಿಬೇಡಿ. ಇದಿಷ್ಟು ಇವತ್ತಿಗೆ ಬಂದಿರುವಂಥ ಲೇಟೆಸ್ಟ್ ಮಾಹಿತಿಯಾಗಿದೆ. ಇದೇ ರೀತಿಯಾದಂತಹ gruhalakshmi, ಅನ್ನಭಾಗ್ಯ ಯಾವುದೇ ಸರ್ಕಾರಿ ಯೋಜನೆಗಳ ಹೊಸ ಹೊಸ ಮಾಹಿತಿಗಾಗಿ ಏನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ಯಾವುದೇ ಒಂದು ಹೊಸ ಅಪ್ಡೇಟ್ ಬಂದರೆ ನೀವು ಅದನ್ನು ನೋಟಿಫಿಕೇಷನ್ ಸಿಗುತ್ತೆ, ಎಲ್ಲ ಮಾಹಿತಿನ ಪಡ್ಕೊತೀರಾ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.